ಎಲ್ರಿಗೂ ನಮಸ್ಕಾರ. ಮಲೆ ಮಹದೇಶ್ವರನ ಭಕ್ತಾದಿಗಳಿಗೆ ನೋಡಿ ಬಹಳ ಮುಖ್ಯವಾದ ಮಾಹಿತಿಯನ್ನು ನೀಡ್ತಿದ್ದೀನಿ. ತಾವೇನಾದರೂ ಮಾದಪ್ಪನ ಭಕ್ತಾದಿಗಳಾಗಿದ್ದಲ್ಲಿ ಒಂದು ಲೈಕ್ ಕೊಟ್ಟು ಕಮೆಂಟ್ ಹಾಕಿ ಶೇರ್ ಮಾಡಿ ಸಹಕರಿಸಿ ಅಂತ ತಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ. ಯಾಕೆಂದರೆ ಭಕ್ತಾದಿಗಳಿಗೆ ಅನುಕೂಲವಾಗಲಿ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ತಮ್ಮಲ್ಲಿ ಈ ಮೂರು ಕೋರಿಕೆಯನ್ನು ಇಟ್ಟಿರ್ತೀನಿ. ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ, ಮಹದೇಶ್ವರ ಬೆಟ್ಟ, ಹನೂರು ತಾಲೂಕು, ಚಾಮರಾಜನಗರ ಜಿಲ್ಲೆ. ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸವಿ ಭಾದ್ರಪದ ಆಶ್ವಯುಜ ಮತ್ತು ಕಾರ್ತಿಕ ಮಾಸಗಳಲ್ಲಿ ಜರುಗುವ ಮಹಾಲಯ, ದಸರಾ, ದೀಪಾವಳಿ ಮತ್ತು ಕಾರ್ತಿಕ ಸೋಮವಾರಗಳ ಜಾತ್ರಾ ಮಹೋತ್ಸವಗಳ ಆಹ್ವಾನ ಪತ್ರಿಕೆ ಅಂತ ಇದೆ. ನೋಡಿ, ನಾನು ಭಕ್ತಾದಿಗಳಿಗೆ ಇದೊಂದು ಆಹ್ವಾನ ಪತ್ರಿಕೆ ಅಂತ ತಿಳ್ಕೊಂಡಿದ್ದೀನಿ. ಸೊ ಇಲ್ಲಿ ಬಹಳ ಮುಖ್ಯವಾಗಿ ಮಹಾಲಯ ಜಾತ್ರಾ ಮಹೋತ್ಸವ ಸೆಪ್ಟೆಂಬರ್ ಮೂವತ್ತರ ಸೋಮವಾರದಿಂದ ಅಕ್ಟೋಬರ್ ಎರಡರ ಬುಧವಾರದವರೆಗೆ. ದಯವಿಟ್ಟು ಕ್ಷಮೆಯಿರಲಿ, ಒಂದು ಸ್ವಲ್ಪ ಲೇಟಾಗಿ ಮಾಹಿತಿ ನೀಡ್ತಾ ಇದ್ದೀನಿ. ದಸರಾ ಜಾತ್ರಾ ಮಹೋತ್ಸವ ಅಕ್ಟೋಬರ್ ಹತ್ತರ ಗುರುವಾರದಿಂದ ಹನ್ನೆರಡರ ಶನಿವಾರದವರೆಗೆ. ದೀಪಾವಳಿ ಜಾತ್ರಾ ಮಹೋತ್ಸವ ಅಕ್ಟೋಬರ್ ಇಪ್ಪತ್ತೊಂಬತ್ತರ ಮಂಗಳವಾರದಿಂದ ನವೆಂಬರ್ ಎರಡರ ಶನಿವಾರದವರೆಗೆ. ಕಾರ್ತಿಕ ಸೋಮವಾರ ನವೆಂಬರ್ ನಾಲ್ಕು, ಹನ್ನೊಂದು, ಹದಿನೆಂಟು ಮತ್ತು ಇಪ್ಪತ್ತೈದರಂದು. ಎಣ್ಣೆ ಮಜ್ಜನ ಅಮಾವಾಸ್ಯೆ ನವೆಂಬರ್ ಇಪ್ಪತ್ತೊಂಬತ್ತರ ಶುಕ್ರವಾರದಿಂದ ಡಿಸೆಂಬರ್ ಒಂದರ ಭಾನುವಾರದವರೆಗೆ. ನೋಡಿ, ಸಹಾಯ ಸಂಖ್ಯೆ, ಸಹಾಯವಾಣಿ ಸಂಖ್ಯೆ, ಹೆಲ್ಪ್ಲೈನ್ ನಂಬರ್ ಹಾಕಿದ್ದಾರೆ. ತಮಗೇನಾದರೂ ಮಾಹಿತಿ ಬೇಕಿದ್ದಲ್ಲಿ ಕರೆ ಮಾಡಿ. ಹಾಗೆ ಇಲ್ಲಿ ಜಿಮೇಲ್ ವೆಬ್ಸೈಟ್ ಎರಡನ್ನೂ ಸಹ ಅಳವಡಿಸಿದ್ದಾರೆ. ಬಂಧುಗಳೇ, ನಾನು ಏನು ಈ ಒಂದು ಮುಖ್ಯ ಮಾಹಿತಿಯನ್ನು ಒಂದೊಂದು ಪೇಜ್ಗಳ ವೀಕ್ಷಣೆಯನ್ನು ತೋರ್ಪಡಿಸೋದ್ರೊಂದಿಗೆ ಮಾಹಿತಿಯನ್ನು ನೀಡ್ತೀನಿ. ಯಾಕೆಂದರೆ ಉದ್ದನೆಯ ವಿಡಿಯೋ ಇರ್ತದೆ. ಆದ್ದರಿಂದ ದಯವಿಟ್ಟು ತಮಗೇನು ಅವಶ್ಯಕತೆ ಇದೆ ಅದರ ಒಂದು ಮಾಹಿತಿಯನ್ನು ಪಡೆಯಿರಿ. ತಾವಿಲ್ಲಿ ವೀಕ್ಷಣೆ ಮಾಡಬಹುದು. ಮಹಾಲಯ ಜಾತ್ರಾ ಮಹೋತ್ಸವ ಭಾದ್ರಪದ ಮಾಸ ಕಾರ್ಯಕ್ರಮಗಳು ಅಂತ ಹಾಕಿದ್ದಾರೆ. ತಾವಿಲ್ಲಿ ಗಮನಿಸ್ತಾ ಇದ್ದೀರಾ. ಸೊ ನಾನು ಓದೋಕ್ಕೆ ಹೋಗಲ್ಲ, ಯಾಕಂದರೆ ತುಂಬ ಲೆಂತ್ ಆಗುತ್ತೆ. ತಮಗೇನು ಮಾಹಿತಿ ಬೇಕು ದಯವಿಟ್ಟು ವಿಡಿಯೋನ ತಡೀರಿ. ಸೊ ಆ ಒಂದು ಮಾಹಿತಿಯನ್ನು ಪಡೆಯಿರಿ. ನಾನು ನೆಕ್ಸ್ಟ್ ಪೇಜ್ಗೆ ಹೋಗ್ತೀನಿ. ಮ ತದನಂತರ ನೋಡಿ, ದಿನಾಂಕ, ಕಾರ್ಯಕ್ರಮಗಳ ವಿವರ ಇದೆ. ಶ್ರೀ ಕ್ಷೇತ್ರ ಜರುಗಲಿರೋ ವಿಶೇಷ ಸೇವೆ ಉತ್ಸವಗಳು ಮತ್ತು ಮಹಾರಥೋತ್ಸವವು. ಸೊ ನೆಕ್ಸ್ಟ್ ಪೇಜ್ ಹೋಗ್ತೀನಿ ಬಂಧುಗಳೇ. ತಮಗೇನು ಮಾಹಿತಿ ಬೇಕು ದಯವಿಟ್ಟು ಪಡೆದುಕೊಳ್ಳಿ. ದಸರಾ ಜಾತ್ರಾ ಮಹೋತ್ಸವ ಆಶ್ವಯುಜ ಮಾಸ ಶ್ರೀ ಕ್ಷೇತ್ರದಲ್ಲಿ ಜರುಗಲಿರುವ ವಿಶೇಷ ಸೇವೆ ಉತ್ಸವಗಳು ಮತ್ತು ಮಹಾರಥೋತ್ಸವವು. ನೋಡಿ, ಇದು ಈ ಥರ ಏನು ಒಂದು ಹೆಡ್ಲೈನ್ ಇದೆ. ಸೊ ಇದು ಎಲ್ಲ ಪೇಜಲ್ಲೂ ಸಹ ಇರ್ತದೆ. ಸೊ ತಮಗೇನು ಅವಶ್ಯಕತೆ ಅದನ್ನು ಪಡೆಯಿರಿ. ನೋಡಿ, ದ ದಸರಾ ಜಾತ್ರಾ ಮಹೋತ್ಸವದ ಮಾಹಿತಿಗಳು ಇಲ್ಲಿ ಲಭ್ಯವಿದೆ. ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಇಲ್ಲೊಂದು ವಿಶೇಷ ಸೂಚನೆ ಹಾಕಿದರೆ, ದಸರಾ ನೋಡಿ, ವಿಶೇಷ ಸೂಚನೆ: ವಿಜಯದಶಮಿಯಂದು ರಾತ್ರಿ ಪೂಜೆಯ ನಂತರ ಕುದುರೆ ವಾಹನೋತ್ಸವ ಬಹಳ ವಿಜೃಂಭಣೆಯಿಂದ ನಡೆಯಲಿದೆ. ನಾನು ಈ ಹಿಂದೆ ಹೋದ ವರ್ಷ ಎಲ್ಲ ನಾನು ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸಿದ್ದೀನಿ.
ಸೊ ನೆಕ್ಸ್ಟ್ ಪೇಜ್ ಹೋಗ್ತೀನಿ ಗುರು ಬಂಧುಗಳೇ. ತಮಗೇನು ಮಾಹಿತಿ ಬೇಕೋ ಅದನ್ನು ತಾವು ವೀಕ್ಷಣೆಯೊಂದಿಗೆ ಪಡೆಯಿರಿ, ಓದ್ಕೊಳ್ಳಿ. ದಸರಾ ಜಾತ್ರಾ ಮಹೋತ್ಸವದ ಆಶ್ವಯುಜ ಮಾಸ ಸೇವಾರ್ಥದಾರರು ಅಂತ ಇಲ್ಲೊಂದು ಪೇಜ್ ಇದೆ. ಸೊ ತಾವಿಲ್ಲಿ ವೀಕ್ಷಣೆ ಮಾಡಬಹುದು. ದಿನಾಂಕ, ಉಯ್ಯಾಲೋತ್ಸವ ಸೇವಾರ್ಥದಾರರು, ಚಿನ್ನದ ರಥೋತ್ಸವ, ಅನ್ನದಾಸೋಹ ಸೇವಾರ್ಥದಾರರು. ನೋಡಿ, ಸೇವೆಗಳನ್ನು ಸಲ್ಲಿಸ ಸಲ್ಲಿಸಿರ್ತಕ್ಕಂಥ ಭಕ್ತಾದಿಗಳ ಒಂದು ವಿವರಗಳನ್ನು ನೀಡಿರ್ತಾರೆ. ಇಲ್ಲಿ ತಾವು ವೀಕ್ಷಣೆ ಮಾಡ್ಬೋದು. ದಿನಾಂಕವನ್ನು ಸಹ ಅಳವಡಿಸಿರ್ತಾರೆ. ಸೊ ನೆಕ್ಸ್ಟ್ ಪೇಜ್ ಹೋಗ್ತೀನಿ ಬಂಧುಗಳೇ. ನೋಡಿ, ದೀಪಾವಳಿ ಜಾತ್ರಾ ಮಹೋತ್ಸವ ಶ್ರೀ ಕ್ಷೇತ್ರದಲ್ಲಿ ಜರುಗಲಿರುವ ವಿಶೇಷ ಸೇವೆ ಉತ್ಸವಗಳು ಮತ್ತು ಮಹಾರಥೋತ್ಸವ. ನೋಡಿ, ಇಲ್ಲಿ ದಿನಾಂಕ, ಕಾರ್ಯಕ್ರಮದ ವಿವರ. ನೋಡಿ, ಈ ಸಂಬಂಧಿತ ಮಾಹಿತಿಗಳನ್ನ ಪಡೆಯಿರಿ. ಇಲ್ಲಿ ಬಹಳ ಮುಖ್ಯವಾಗಿ ನೋಡಿ, ಹಾಲರವಿ ಉತ್ಸವ ಇದೆ. ಸೊ ಎಲ್ಲಿ ಅಂತ ನೋಡ್ತೀನಿ ನನಗೆ. ಇಪ್ಪತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಮಂಗಳವಾರ ದೀಪಾವಳಿ ಜಾತ್ರೆ ಪ್ರಯುಕ್ತ ಕಾರ್ಯ ಕಾರ್ಯಕ್ರಮ ಪ್ರಾರಂಭ. ಮೂವತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಬುಧವಾರ ಶ್ರೀ ಸ್ವಾಮಿಗೆ ಎಣ್ಣೆ ಮಜ್ಜನ ಸೇವೆ ಮತ್ತು ಉತ್ಸವಗಳು. ಮೂವತ್ತೊಂದು ಹತ್ತು ಒಂದು ಹನ್ನೊಂದು ನೋಡಿರಿ ಇಲ್ಲಿ ಒಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಶುಕ್ರವಾರ. ನೋಡಿ, ಬಹಳ ಮುಖ್ಯವಾದಂತಹ ದಿನ ಇದು. ದೀಪಾವಳಿ ಅಮಾವಾಸ್ಯೆ ಹಾಲರವಿ ಉತ್ಸವವು ಪರಮ ಪೂಜ್ಯ ಶ್ರೀ ಪಟ್ಟದ ಗುರುಸ್ವಾಮಿಗಳು, ಹಿರಿಯ ಶ್ರೀಗಳು ಹಾಗೂ ಪೂಜ್ಯ ಶ್ರೀ ವಿದ್ವಾನ್ ಶ್ರೀ ಶ್ರೀ ಶಾಂತ ಮಲ್ಲಿಕಾರ್ಜುನ ಸ್ವಾಮಿಗಳ ಪೀಠಾಧಿಪತಿಗಳು ಶ್ರೀ ಮಲೆ ಮಹದೇಶ್ವರ ಬೆಟ್ಟದ ಶ್ರೀ ಸಾಲೂರು ಬೃಹನ್ಮಠರವರ ದಿವ್ಯ ನೇತೃತ್ವದಲ್ಲಿ ಜರುಗಲಿದೆ. ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಶನಿವಾರ ದೀಪಾವಳಿ ಮಹಾರಥೋತ್ಸವ ಜರುಗಲಿದೆ. ನೆನ್ಪಿಟ್ಕೊಳ್ಳಿ, ಒಂದು ಹನ್ನೊಂದು ಹಾಲರವಿ ಉತ್ಸವ, ಎರಡು ಹನ್ನೊಂದು ದೀಪಾವಳಿ ಮಹಾರಥೋತ್ಸವ. ನೆನಪಿರಲಿ ಬಂಧುಗಳೇ, ಬಹಳ ಮುಖ್ಯವಾದ ಸ್ವಾಮಿಯವರ ಒಂದು ವಿಶೇಷ ಕಾರ್ಯಕ್ರಮಗಳು. ಸೊ ನಾನು ನೆಕ್ಸ್ಟ್ ಪೇಜ್ ಬಂದಿದ್ದೀನಿ. ದೀಪಾವಳಿ ಜಾತ್ರೆ ವಿಶೇಷ ಸೇವೆ ಉತ್ಸವಗಳ ಸೇವಾರ್ಥದಾರರು ಅಂತ ಹಾಕಿದ್ದಾರೆ. ಸೊ ಅವರ ಒಂದು ವಿವರಗಳನ್ನು ಇಲ್ಲಿ ಅಳವಡಿಸಿದ್ದಾರೆ. ತಾವು ಏನೋ ವಿಡಿಯೋ ಸ್ಟಾಪ್ ಮಾಡಿ ತಾವು ಓದ್ಕೊಳ್ಬಹುದು. ನೋಡಿ, ಕಾರ್ತಿಕ ಸೋಮವಾರದ ಮಾಹಿತಿಗಳನ್ನು ಸಹ ಇಲ್ಲಿ ಅಳವಡಿಸಿದ್ದಾರೆ. ಕಾರ್ತಿಕ ಸೋಮವಾರ, ಕಾರ್ತಿಕ ಮಾಸ ಅಂದ್ಬಿಟ್ಟು ಇಲ್ಲಿ ಹಾಕಿದ್ದಾರೆ ನೋಡಿ. ದಿನಾಂಕ, ಕಾರ್ಯಕ್ರಮಗಳು ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಇದೆ. ನೋಡಿ, ಇದರ ಸಂಬಂಧಿತ ಹೆಚ್ಚಿನ ಮಾಹಿತಿಗಳಿದೆ. ಸೊ ವಿಡಿಯೋ ಸ್ಟಾಪ್ ಮಾಡಿ ಓದಿ. ಸೊ ಮತ್ತೆ ಎಂದಿನಂತೆ ಕಾರ್ತಿಕ ಸೋಮವಾರದ ವಿಶೇಷ ಸೇವೆ ಉತ್ಸವ ಹಾಗೂ ದಾಸೋಹ ಸೇವಾರ್ಥದಾರರ ಒಂದು ಮಾಹಿತಿಯನ್ನು ಅಳವಡಿಸಲಾಗಿದೆ. ಹಾಗೆಯೇ ನೋಡಿ, ಜಾತ್ರಾ ಕಾಲಗಳಲ್ಲಿ ಜರುಗಲಿರುವ ಸೇವೆ ಮತ್ತು ಉತ್ಸವಗಳು. ನೋಡಿ, ಈ ಸಂಬಂಧಿತ ನಿಮ್ಗೆ ಏನೇ ಮಾಹಿತಿ ಬೇಕಿದ್ರೂ ಇಲ್ಲಿ ಸಂಪೂರ್ಣವಾದ ವಿವರಣೆಗಳನ್ನು ನೀಡಿರ್ತಾರೆ. ದಯವಿಟ್ಟು ವಿಡಿಯೋ ಸ್ಟಾಪ್ ಮಾಡಿ ನಿಮ್ಗೆ ಏನು ಮಾಹಿತಿ ಬೇಕೋ ಪಡೆದುಕೊಳ್ಳಿ.
ನೆಕ್ಸ್ಟ್ ಪೇಜ್ ಹೋಗ್ತಾ ಇದ್ದೀನಿ. ಹಾಗೆ ಇಲ್ಲಿ ಇತರೆ ವಿವರಗಳು ಅಂತ ಹಾಕಿದ್ದಾರೆ. ಗೋಪುರದ ವಿದ್ಯುತ್ ದೀಪಾಲಂಕಾರ, ಗೋಪುರದ ವಿದ್ಯುತ್ ದೀಪಾಲಂಕಾರ ನೋಡಿ ಈ ಥರ ಇದೆ ಡೀಟೇಲ್ಸನ್ನು ಹಾಕಿದ್ದಾರೆ. ಸೊ ಇದನ್ನು ಸಹ ವಿಡಿಯೋ ಸ್ಟಾಪ್ ಮಾಡಿ ಈ ಸಂಬಂಧಿತ ಮಾಹಿತಿಗಳನ್ನು ಪಡೆದುಕೊಳ್ಳಿ. ನೋಡಿ, ಇತರೆ ವಿವರಗಳಲ್ಲಿ ಇಲ್ಲೂ ಸ್ವಲ್ಪ ಮಾಹಿತಿಗಳನ್ನು ಅಳವಡಿಸಿದ್ದಾರೆ. ಹಾಂ ನೋಡಿ, ಇದು ಕೊನೆ ಪೇಜು, ಸರ್ವರಿಗೂ ಆದರದ ಸ್ವಾಗತ ಅಂತ ಹಾಕಿ ನೋಡಿ ಇಲ್ಲಿ ಎಲ್ಲ ರಾಜಕೀಯ ಗಣ್ಯರು ಮತ್ತು ಅಧಿಕಾರಿಗಳ ಹೆಸರುಗಳನ್ನು ಹಾಕಿದ್ದಾರೆ. ಸೊ ಇದಿಷ್ಟು ಮಾಹಿತಿ ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರದಲ್ಲಿ ಜರುಗಲಿರುವ ಜಾತ್ರಾ ಮಹೋತ್ಸವದ ಮಾಹಿತಿಗಳಾಗಿರ್ತದೆ. ಈ ಮಾಹಿತಿ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಕೊಟ್ಟು ಕಮೆಂಟ್ ಹಾಕಿ ಶೇರ್ ಮಾಡಿ ಸಹಕರಿಸಿ. ಧನ್ಯವಾದಗಳು. ಉಗೇ ಮಹದೇಶ್ವರ.